ನೋಡಿ, ನಾವು heartfulness ಬಗ್ಗೆ ಮಾತನಾಡುವಾಗ ಇದು ಸಂಪೂರ್ಣವಾಗಿ ನಿಮ್ಮ ಹೃದಯದ ಸೂಚನೆಗಳಿಗೆ ತಕ್ಕಂತೆ ಎಲ್ಲವನ್ನೂ ಮಾಡುವುದಾಗಿದೆಯೇ ಹೊರತು ಮನಬಂದಂತೆ ಮಾಡುವುದಲ್ಲ. ನೀವು ಧ್ಯಾನಿಸಿದಾಗ, ನೀವು ಗಮನಹರಿಸಿ ಎಲ್ಲ ಸಂಗತಿಗಳ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿದಾಗ, ಅದು ಕೇವಲ ಆಧ್ಯಾತ್ಮದಲ್ಲಿ ಮಾತ್ರವಲ್ಲ. ಉದಾಹರಣೆಗೆ, ನೀವು ವಿವಾಹವಾಗಲು ಹೊರಟಿದ್ದೀರಿ, ಅಥವಾ ನೀವು ಒಂದು ಹೊಸ ವ್ಯವಹಾರವನ್ನು ಆರಂಭಿಸಲು ಸಿದ್ಧರಾಗಿದ್ದೀರಿ, ಅಥವಾ ಈಗಾಗಲೇ ಇರುವ ವ್ಯವಹಾರವನ್ನು ನೀವು ವಿಸ್ತರಿಸಿ ಬೇರೆ ಶಾಖೆಗಳನ್ನು ಸ್ಥಾಪಿಸಲು ಹೊರಟಿದ್ದೀರಿ, ಅಥವಾ ನಿಮಗೆ ಕೆಲಸವನ್ನು ಬದಲಾಯಿಸಲು ಇಷ್ಟವಿಲ್ಲ. ನೋಡಿ, ಅನೇಕ ನಿರ್ಣಾಯಕ ಸಂಗತಿಗಳನ್ನು ನಾವು ಬಹಳಷ್ಟು ಚಿಂತಿಸಿದ ನಂತರ ನಿರ್ಧರಿಸುತ್ತೇವೆ. ಆದರೆ ನಾವು ಅನೇಕ ವಾರಗಳ ಕಾಲ ಚಿಂತಿಸಿದ ನಂತರ ನಿಮಗೆ ಸಂಗತಿಗಳ ಸಂಪೂರ್ಣ ಮುನ್ನೂರ ಅರುವತ್ತು ಡಿಗ್ರಿಗಳ ದೃಷ್ಟಿಕೋನ ದೊರೆತು ನಾನು ಏನು ಮಾಡಬೇಕು, ನಾನು ಏನನ್ನು ಮಾಡಬಾರದು ಎಂದರಿವಾಗುತ್ತದೆ. ಮತ್ತು ನೀವದನ್ನು ಎಷ್ಟು ಸಮರ್ಥವಾಗಿ ನಿರ್ಧರಿಸುತ್ತೀರೆಂದರೆ ನೀವು ತಪ್ಪುಗಳು ನಡೆಯದಂತೆ ಎಚ್ಚರವಹಿಸುತ್ತೀರಿ. ಒಂದು ವೇಳೆ ನೀವು ಧ್ಯಾನದ ಮೂಲಕ ಅವುಗಳನ್ನು ಚಿಂತಿಸದೇ ಹೋಗಿದ್ದರೆ ಮಾಡಬಹುದಾಗಿದ್ದ ತಪ್ಪುಗಳನ್ನು ನೀವು ಕಾರ್ಯಪ್ರವೃತ್ತರಾಗುವ ಮುಂಚೆಯೇ ತಿಳಿದುಕೊಂಡು ಹಾಗಾಗದಂತೆ ಎಚ್ಚರವಹಿಸುತ್ತೀರಿ. ಆದ್ದರಿಂದ heartfulness ಧ್ಯಾನ ಪದ್ಧತಿಯ ಇನ್ನೊಂದು ಅತಿ ದೊಡ್ಡ ಅನುಕೂಲವೆಂದರೆ ಅದು ನಿಮಗೆ ಅದ್ಭುತವಾದ ಸ್ಪಷ್ಟತೆಯನ್ನು ಕೊಡುತ್ತದೆ.